Hello everyone, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ನಾವು ಭೈರವನ ಪೂಜಿಸೋಣ ಅಂತೇಳಿ ನಮ್ಮದು ಮನೆ ದೇವ್ರು ಬಂದು ಕಾಲಭೈರವೇಶ್ವರ ಸ್ವಾಮಿ. ನಾವು ವರ್ಷ ವರ್ಷ ಪೂಜಿಸ್ತೀವಿ, ಆದ್ದರಿಂದ ಕಾಲಭೈರವೇಶ್ವರನ ಪೂಜಿಸ್ಬೇಕಾಗಿತ್ತು. ಆ ದೃಷ್ಟಿಲಿ ನಾವು ಸಂಡೇ ಇಟ್ಕೊಂಡಿದ್ವಿ. ಸಂಡೇಲಿ ಎಲ್ಲ ಮಾರ್ನಿಂಗೆ 4:30ಗೆ ಎದ್ವಿ. ಎಲ್ಲ ಇದು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ ಬಂದು ಅವರು ಫ್ರೆಶ್ ಅಪ್ ಆಗಿ ಬಂದು ಅವರು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ಬಟ್ ಏನಂದರೆ ದೇವ್ರ ಮನೆದು ಏನು ನಾನೇನು ಅಷ್ಟು ಹೋಗಲ್ಲ, ಎಲ್ಲ ಅವರೇ ದೇವ್ರಿಗೆ ಹೂವು ಹಾಕೋದ್ರಿಂದ ಹಿಡ್ದು ಪೂಜೆ ಎಲ್ಲ ಅವರೇ ಮಾಡೋದು. ಆಮೇಲೆ ನಾನು ಎಲ್ಲ ಸ್ನಾನ ಮಾಡಿಕೊಂಡು ಆಮೇಲೆ ನಾನು ಕಡ್ಡಿ ಏನಾದರೂ ಊದು ಕಡ್ಡಿ ಹಚ್ಚೋದು ಮಾಡ್ತೀನಿ. ಅದ್ರದ್ದು ಒಂದು ನನಗೆ ಕಡಿಮೆ ಕೆಲಸ ಅಂತಲೇ ಹೇಳ್ಬೋದು. ಬಟ್ ಏನಂತ ಹೇಳಿದ್ರೆ ಮನೇಲಿ ಯಾರು ಮನೇಲಿ ಗಂಡಸ್ರು ಇರ್ತಾರೆ ಅವರು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ ಜಾಸ್ತಿ. ಬಟ್ ಏನಂತ ಹೇಳಿದ್ರೆ ಹೆಂಗಸ್ರು ಮಾಡಿದ್ರು ಅವ್ರ ಗಂಡ ಮಕ್ಳಿಗಾದರೆ, ಹೆಣ್ಮಕ್ಳು ಮಾಡಿದ್ರೆ ಅದು ಗಂಡಸರು ಆದರೆ ಅವ್ರು ಪೂಜೆ ಮಾಡಿದ್ರೆ ಮನೇಲಿರೋರಿಗೆಲ್ಲ ಶ್ರೇಯಸ್ಸು ಅಂತ ಹೇಳ್ತಾರೆ. ಆದ್ದರಿಂದ ನಮ್ಮ ಮನೇಲಿ ನಮ್ಮ ಹಸ್ಬೆಂಡೇ ಅವಾಗಿನಿಂದ ಅವ್ರು ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರು ಇವಾಗಲೂ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅವರೇ ಎಲ್ಲ ಹೂವೆಲ್ಲ ಹಾಕಿ ಪೂಜೆ ಎಲ್ಲ ಅವರೇ ಮಾಡ್ಕೊಳ್ತಾರೆ. ನಾನೆಲ್ಲ ಫ್ರೆಶ್ ಅಪ್ ಆಗಿ ನಾನು ಫ್ರೆಶ್ ಅಪ್ ಆಗಕ್ಕೆ ಹೋದೆ. ಅವ್ರು ಅಷ್ಟೊತ್ತಿಗೆಲ್ಲ ಹೂವೆಲ್ಲ ಡೆಕೋರೇಟ್ ಮಾಡ್ಕೊಂಡಿದ್ರು. ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ಪೂಜೆ ಎಲ್ಲ ಮಾಡಿಬಿಟ್ಟು ನಾವೇನಂತ ಹೇಳಿದ್ರೆ, ನಾವು ಭೈರವನ ಪೂಜಿಸ್ಬೇಕಂತ ಹೇಳಿದ್ರೆ ನಾವು ಕೋಳಿನ ಮನೆಗೆ ತಂದು ಅದನ್ನು ತೀರ್ಥ ಹಾಕಿ ಪೂಜೆ ಮಾಡ್ತೀವಿ. ತೀರ್ಥ ಪೂಜೆ ಮಾಡಿಬಿಟ್ಟು ಹೋಗಿರ್ತೀವಿ. ಆಮೇಲೆ ಬಂದು ಊದ್ಗಡ್ಡಿ ತೊಗೊಂಡು ಮತ್ತೆ ಪೂಜೆ ಮಾಡ್ತೀವಿ. ಆದ್ದರಿಂದ ಅವರು ಕೋಳಿ ತರೋಕ್ಕೆ ಹೋಗಿದ್ದರು. ನಾನು ಬಂದಷ್ಟೊತ್ತಿಗೆ ನಾನು ಫ್ರೆಶ್ ಅಪ್ ಆಗಿ ಬಂದು ನಾನು ಅವರೆಲ್ಲ ಆಲ್ರೆಡಿ ಪೂಜೆ ಮಾಡಿದ್ರಲ್ವ, ಆಮೇಲೆ ನಾನು ಬಂದು ಪೂಜೆ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡಾದಮೇಲೆ ಆಮೇಲೆ ಏನಿರುತ್ತೆ ಕೋಳಿ ಮಾಡುತ್ತೆ, ಅದನ್ನು ಪೂಜೆ ಮಾಡಬೇಕಾಗತ್ತೆ. ಏನಂತ ಹೇಳಿದ್ರೆ ನಾವು ಮನೆಯಲ್ಲಿ ಇವತ್ತೇನು ಅವತ್ತು ತಿಂಡಿ ಏನು ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಅವ್ರು ನಮ್ಮ ನಾದಿನಿಯವರೆಲ್ಲ ಬೇಗ ಬರಬೇಕಿತ್ತು. ಅಂದರೆ ನಾನ್ ವೆಜ್ ಮಾಡೋದ್ರಿಂದ ಅವರು ಸೇರಿ ಮಾಡ್ತಾರೆ ಬಂದು, ಆದ್ದರಿಂದ ಅವರು ಬೇಗನೆ ಬರ್ತಾರೆ. ಅವ್ರಿಗೆಲ್ಲ ಟಿಫನ್ ಮಾಡೋದೇನು ಬೇಡ, ನಾವು ಹೊರಗಡೆಯಿಂದ ಏನಾದರೂ ತರಿಸ್ಬಿಡೋಣ ಅಂತೇಳಿ ಇಡ್ಲಿ ತರಿಸಿದ್ರು. ಆದ್ದರಿಂದ ತಿಂಡಿನ ಮಾಡೋ ಹಾಗಿರಲಿಲ್ಲ. ಬಂದು ನಾನು ಪೂಜೆ ಎಲ್ಲ ಮಾಡಿಕೊಂಡು ಅವ್ರಿಗೋಸ್ಕರ ಪೂಜೆ ಮಾಡ್ತಾಯಿದ್ದೆ. ಅವರು ಸಹ ಬಂದರು, ನಮ್ಮ ಹಸ್ಬೆಂಡು ಸಹ ಬಂದರು ಚಿಕನ್ ಕೋಳಿ ತೊಗೊಂಡು. ಅದಕ್ಕೆ ನಾವು ಈ ಭೈರವನ ಪೂಜಿಸ್ತೀವಿ ಅಂದರೆ ವರ್ಷ ವರ್ಷ ನಾವು ಅವಾಗಿನಿಂದ ಅದು ನಮ್ಮ ಪಾಪುಗೋಸ್ಕರ ನಾವು ಹರ್ಸ್ಕೊಂಡಿದ್ರು ನಮ್ಮ ಹಸ್ಬೆಂಡ್, ಅವಾಗಿಂದ ನಾವು ಮಾಡ್ತಾಯಿದ್ದೀವಿ. ಅವಾಗ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹಿಂಗೆ ನಾವು ಇರೋ ತನಕ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದಾದಮೇಲೆ ನೋಡಿ ಕೋಳಿ ತಂದರು. ಕೋಳಿ ತಂದಮೇಲೆ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀವಿ. ಅದು ಹಿಂಗೆ ತೀರ್ಥ ಹಾಕಿದ ತಕ್ಷಣ ಅದು ಹಿಂಗೆ ಒಗೆಯುತ್ತಲ್ಲ, ಅದು ಹೋದರೆ ಒಪ್ಕೊಂಡಂಗೆ ಭೈರವೇಶ್ವರ ಒಪ್ಕೊಂಡ ಹಾಗೆ.
ಹಾಗೆ ನಮ್ಮ ಅತ್ತೆಯೂ ನಮ್ಮ ಹಸ್ಬೆಂಡನ್ನು ಮಾಡ್ತಾಯಿದ್ರು. ನಾನು ಹಾಗೆ ಬಟ್ ಏನಂದರೆ ನನಗೇನಂದರೆ ಈ ಕೋಳಿ ಆಗಲಿ, ಈ ಮೇಕೆ, ಯಾವುದೇ ಪ್ರಾಣಿಗಳಾಗಲಿ ಅದನ್ನು ಅವರು ಕಟ್ ಮಾಡ್ತಾರಲ್ವ, ಅದನ್ನು ನೋಡೋಕ್ಕಂತೂ ನನಗಂತೂ ಅಳುನೇ ಬಂದುಬಿಡುತ್ತೆ. ಅದರಿಂದ ನಾನು ನೋಡೋಕ್ಕೂ ಹೋಗಲ್ಲ, ಅಲ್ಲಿ ನಾನು ನಿಂತ್ಕೊಳ್ಳೋದು ಇಲ್ಲ. ಯಾವುದೇ ಒಂದು ಕಟ್ ಮಾಡ್ತಿರೋ ಅದು ಸೌಂಡು, ಪಾಪ ಅವು ಕಿರ್ಚೋದು ಅದೆಲ್ಲ ನೋಡ್ತಾಯಿದ್ರೆ ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಆಮೇಲೆ ನೋಡಿ ಅದೆಲ್ಲ ಮುಗಿಸ್ಕೊಂಡು ಬಂದ್ಮೇಲೆ ಕಿಚನಿಗೆ ಬಂದ್ವಿ. ಕಿಚನಲ್ಲಿ ಅಡುಗೆ ಮನೆಗೆಲ್ಲ ಬಂದು ಎಲ್ಲ ಅದಕ್ಕೆಲ್ಲ ಏನೇನು ಬೇಕು, ಕಾಯಿ ತುರ್ಕೊಳ್ಳೋದಾಗಲಿ, ಹಾಗೆ ಇದು ಹಸಿಮೆಣ್ಸಿನ್ಕಾಯಿ ಎಲ್ಲ, ಪ್ರತಿಯೊಂದು ಈರುಳ್ಳಿ ಎಲ್ಲ ಇದು ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ನಾನು ನೆಕ್ಸ್ಟು ಮಧ್ಯದಲ್ಲಿ ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಾದ ನಂತರ ಫೈನಲಿ ಎಲ್ಲ ರೆಡಿ ಆದಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ತುಂಬ ಏನು ಮಾಡಿರಲಿಲ್ಲ, ಬಟ್ ನಾವು ಪ್ರತಿ ಸಲ ಒಂದು 25-30 ಮೆಂಬರ್ಸಿಗೆ ಮಾಡ್ತಾಯಿದ್ವಿ ಈ ಸಲ. ಬಟ್ ಈಗೆಲ್ಲ ಫಂಕ್ಷನ್ ಮಾಡಿರೋದ್ರಿಂದ ಕಾರಣ ಗಣಪತಿ ಹೋಮ, ಅದು ನವಗ್ರಹ ಹೋಮ ಪೂಜೆ ಎಲ್ಲ ಮಾಡಿರೋದ್ರಿಂದ ಸಿಂಪಲಾಗಿ ಮಾಡ್ಕೊಂಡಿದ್ವಿ ಅಷ್ಟೇ. ಚಿಕನ್ ಸಾರು, ಪೆಪ್ಪರ್ ಚಿಕನ್ ಮಾಡಿದ್ವಿ, ಅನ್ನ, ಮುದ್ದೆ, ಮೊಟ್ಟೆ ಸಾರು ಅಷ್ಟೇ. ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಎಷ್ಟು ಅವರು ಬಂದರು 12 ಗಂಟೆ ಅಷ್ಟರಲ್ಲೆಲ್ಲ, 10:30 11 ಗಂಟೆ ಅಷ್ಟರಲ್ಲೆಲ್ಲ ಅಡುಗೆ ಆಗೋಗಿತ್ತು. ನಮ್ಮ ನಾದಿನಿಯವರು ಸಹ ಬಂದರು. ಅವರು ಬಂದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಅವರು ಬಂದಮೇಲೆ ಅಡುಗೆ ಅಂದರೆ ನಾವು ಆಲ್ಮೋಸ್ಟು ಎಲ್ಲ ಎಲ್ಲ ಹೆಚ್ಕೊಳ್ಳೋದು, ರುಬ್ಕೊಳ್ಳೋದು ಎಲ್ಲ ಮಾಡ್ಕೊಂಡಿದ್ವಲ್ಲ, ಆಮೇಲೆ ಬಂದು ಅವರೆಲ್ಲ ಅವರು ಜಾಯ್ನ್ ಆದರು. ಅದಾದಮೇಲೆ ಎಲ್ಲ ನಮ್ಗೆ 11 ಗಂಟೆ ಎಲ್ಲ ಅಡುಗೆ ಆಗೋಗಿತ್ತು. ಆಮೇಲೆ ಬರ್ತಾರಲ್ಲ ಪುರ್ಸಪ್ಪ ಅಂತ ಹೇಳ್ತೀವಿ ನಾವು ಇವ್ರನ್ನ, ನಮ್ಮ ಇದು ಭೈರವನ ಥರ ಪೂಜಿಸೋರನ್ನ ಪುರ್ಸಪ್ಪ ಅಂತ ಹೇಳ್ತಾರೆ. ಇವ್ರು ಬಂದರು 12 ಗಂಟೆಗೆ ಬಂದು ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ಪೂಜೆ ಮಾಡೋದಕ್ಕೆ. ಬಟ್ ಒಂದೇನಂತ ಹೇಳಿದ್ರೆ ಇಲ್ಲಿ ಅಲ್ಲಿ ಭೈರವಂದು ಸಾಂಗ್ ಹಾಕ್ಬಿಟ್ಟಿದ್ರು, ಆದ್ದರಿಂದ ಅದು ನಾನು ವಾಯ್ಸ್ ಓವರ್ ಕೊಡಲೇಬೇಕು, ಅದಕ್ಕಿಂತ ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಆದ್ದರಿಂದ ಇಲ್ಲಾಂದರೆ ಹಾಗೆ ರಾ ವಿಡಿಯೋನೇ ಹಾಕ್ತಾಯಿದ್ದೆ. ಹಾಗೆ ಹೇಗೆಲ್ಲ ಪೂಜೆ ಮಾಡ್ತಾರೆ ಅವರು ಅಂತ ನೀವು ಸಹ ನೋಡ್ಕೊಂಡು ಬನ್ನಿ. ಹಾಗೆ ಮನೆ ದೇವ್ರು ಬಂದು ಕಾಲಭೈರವೇಶ್ವರ ಯಾರೇ ಮನೆ ದೇವರು ಅಂತ ನಿಮ್ಮ ಮನೆ ದೇವರಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹೀಗೆ ಮಾಡಿಸ್ತೀರಾ ಅಂದರೆ ಎಷ್ಟೋ ಎಷ್ಟೋ ಕಡೆ ಮಾಡಿಸ್ತಾರೆ ಇದನ್ನು. ಇವಾಗ ನಾವು ವೆಂಕಟೇಶ್ವರ ದೇವರು ಇರ್ತಾರಲ್ವ, ಅವರು ದಾಸಪ್ಪನ ಕರೆಸ್ಬಿಟ್ಟು ಮಾಡ್ತಾರಲ್ವ, ಹಾಗೆಯೇ ಭೈರವೇಶ್ವರ ಒಕ್ಲವರು ಅವರ ದೇವರವರು ಬಂದು ಈ ಥರ ಕಾಲಭೈರವನ ಮಾಡ್ತಾರೆ ಕರೆಸಿ. ಹಾಗೆ ನೀವು ಈ ಥರ ಮಾಡ್ತೀರಾ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಅವ್ರಿಗೆ ಹೇಳ್ದಂಗೆ ನಮಗೆ ಫಸ್ಟು ಇದೆಲ್ಲ ಅದು ಪೂಜೆಗೆ ಅಲ್ಲೇನೋ ಏನೇನು ಮಾಡಿರ್ತೀವಿ ಅದೆಲ್ಲ ಬಡಿಸ್ಬೇಕಾಗತ್ತೆ. ಅದೆಲ್ಲ ಬಡಿಸಿ ಅವ್ರು ಹೇಳ್ದಂಗೆ ಪೂಜೆ ಸಾಮಾನು ಬಾಳೆಹಣ್ಣು ಕಾಯಿ ಎಲ್ಲ ಇಟ್ಟು ಆಮೇಲೆ ಅದು ನಾವು ಏನು ಮಾಡಿರ್ತೀವಿ ಊಟ ಅಡುಗೆ ಎಲ್ಲ ಅದನ್ನು ಬಡಿಸಿ ಆಮೇಲೆ ಅದ್ರ ಮೇಲೆ ಬಾಳೆ ಎಲೆ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಆಮೇಲೆ ಎಲ್ಲ ಪೂಜೆ ಮಾಡೋದು.
ಹೀಗೆ ಅಂದರೆ ಒಂದೊಂದು ಒಂದೊಂದು ಥರ ವಿಧಿವಿಧಾನಗಳಿರುತ್ತಲ್ಲ ಒಂದೊಂದು ಕಡೆ, ಆ ರೀತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಸೈಡು ಹೇಗಿರುತ್ತೆ, ಹೀಗೆ ಇರುತ್ತಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಎಷ್ಟೋ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಹೀಗೆ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದರೂ ಒಂದು ಕಮೆಂಟ್ ಮಾಡಿದಾಗ ಅದು ನಮಗೆ ಅದೊಂದು ಇನ್ಸ್ಪೈರ್ ಆಗುತ್ತೆ, ನಾವು ಈ ರೀತಿ ಮಾಡ್ಬೋದಲ್ವಾ ಅಂತ. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಫುಲ್ ವಿಡಿಯೋ ವಾಚ್ ಮಾಡಾದಮೇಲೆ ತಿಳಿಸಿ ಅಂತ ಹೇಳ್ತೀನಿ. ನೋಡಿ ಅವರು ಹೇಗೆ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬನ್ನಿ. ನಾವು ಪ್ರತಿ ಸಲ ಅವರಿಗೆ ಬಾಕ್ಸ್ ಅವ್ರದ್ದು ಅದು ಏನೋ ಹೇಳ್ತಾರೆ, ಅದು ಹೆಸ್ರು ಮರ್ತೋಯ್ತು ನನಗೆ, ಬಾನ್ಕಿ, ಸಾರಿ, ಬಾನ್ಕಿಲಿ ನಾವು ಪ್ರತಿ ವರ್ಷ ಅನ್ನ ತುಂಬ್ತಾಯಿದ್ವಿ. ಈ ಬಾಕ್ಸ್ಗೆ ಸಾಂಬಾರು ಹಾಕ್ತಾಯಿದ್ವಿ. ಬಟ್ ಈ ಸಲ ಅವರು ಅವ್ರ ಮನೆಯಲ್ಲೇ ಫಂಕ್ಷನ್ ಮಾಡ್ತಿರೋದ್ರಿಂದ ಈ ಥರ ನಮ್ಮ ಮನೆ ಮಾಡ್ದಂಗೆ ಅವರು ಜೋರಾಗಿ ಮರಿಕೂದಿ ಮಾಡ್ತಾಯಿದ್ರಂತೆ. ಆದ್ದರಿಂದ ಅವ್ರು ಈ ಸಲ ನಮಗೆ ಅನ್ನ ಸಾಂಬಾರೆಲ್ಲ ಏನು ಬೇಡ, ಬಾಕ್ಸ್ಗೆ ರಾಗಿ ಹಸಿಟ್ಟು ಹಾಕಿ ಇನ್ನೊಂದಕ್ಕೆ ಅಕ್ಕಿ ಬೆಲ್ಲ ಹಾಕಿ ಅಂತ ಹೇಳಿದ್ರು. ಆದ್ದರಿಂದ ನಾವು ಒಂದಕ್ಕೆ ಆ ಬಾನ್ಕಿಗೆ ಫುಲ್ಲು ಅಕ್ಕಿ ತುಂಬಿಬಿಟ್ಟು ಬಾಕ್ಸ್ಗೆ ರಾಗಿ ಹಸಿಟ್ಟು ತುಂಬ್ತಾ ಇದ್ದೆ. ಅದರಲ್ಲೂ ಅವರು ನಾನು ಅಮ್ಕಿ ತುಂಬ್ತಾ ಇದ್ದೆ, ಅವ್ರು ಅಮ್ಕಿ ತುಂಬಬಾರ್ದು ಅಂತ ಹೇಳಿದ್ರು. ಅದಕ್ಕೆ ನಾನು ಆಗ ಸರಿ ಅಂದ್ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಪೂಜೆ ಎಲ್ಲ ಅವರೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾವು ಎಲ್ಲ ಹೋಗಿ ಎಲ್ಲರೂ ಪೂಜೆ ಮಾಡಿದ್ವಿ. ನಮ್ಮ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇಕ್ಕಟ್ಟು ಅನಿಸುತ್ತೆ. ಏನಾದರೂ ಈ ಥರ ಪೂಜೆ ಫಂಕ್ಷನ್ ಏನಾದರೂ ದೇವ್ರ ಕಾರ್ಯಗಳು ಈ ಥರ ಒಳಗಡೆ ಮಾಡಬೇಕು ಅಂದಾಗ ನಾವು ಏನು ಸೋಫಾ ಎಲ್ಲ ಇರುತ್ತೆ ಅದೆಲ್ಲ ಆ ಕಡೆ ಈ ಕಡೆ ಜರುಗಿಸಿ ಈಚೆ ಎಲ್ಲ ಅಲ್ಲೊಂದು ಇಲ್ಲ ರೂಮಲ್ಲೊಂದಿಟ್ಟು ಮಾಡಬೇಕಾಗತ್ತೆ. ಇಲ್ಲಾಂದರೆ ಅದು ಹಾಲು ಚಿಕ್ಕದಲ್ವ, ಅದರಿಂದ ಅದು ಕುತ್ಕೊಂಡು ಕ್ಲೀನಾಗಿ ಮಾಡೋಕ್ಕೂ ಆಗೋದಿಲ್ಲ. ಅದರಿಂದ ಈ ಕಡೆ ಸೋಫಾ ಎಲ್ಲ ಎತ್ತಿಕ್ಬಿಟ್ಟಿದ್ವಿ, ರೂಮಲ್ಲೊಂದು ಹಾಕಿದ್ವಿ, ಈಚೆ ಒಂದು ಹಾಕಿದ್ವಿ, ನಮ್ಮ ಪ್ಯಾಸೇಜಲ್ಲಿ ಇರುತ್ತಲ್ಲ ಅಲ್ಲಿ. ಅದಾದಮೇಲೆ ಅವ್ರು ಆಮೇಲೆ ಮತ್ತೆ ಪೂಜೆ ಮಾಡಿದ್ವಿ. ಇಷ್ಟು ಈ ಥರ ಆಯಿತು ಗೈಸ್. ಇದಾದಮೇಲೆ ಅವ್ರು ಏನು ಮಾಡ್ತಾರೆ, ಎಲ್ಲ ಪೂಜೆ ಮಾಡಾದಮೇಲೆ ಅದರಲ್ಲಿ ಅಲ್ಲಿ ದೇವ್ರಿಗೆ ಏನು ಇಕ್ಕಿರ್ತೀವಿ ಪ್ರಸಾದನ, ಅದನ್ನು ಯಾರು ಉಪವಾಸ ಇರ್ತಾರೋ ಅವರು ಮತ್ತು ಹಾಗೂ ಇವರು ಪುರ್ಸಪ್ಪ ಇರ್ತಾರಲ್ಲ ಅವರು ಊಟ ಮಾಡ್ತಾರೆ. ಅವರು ಊಟ ಮಾಡಿಕೊಂಡು, ಬಟ್ ಅವರು ಈ ಸಲ ಏನು ತೊಗೊಂಡೋದ್ರೆ ಊಟ ಮಾಡ್ಕೊಂಡು ಹೋದ್ರು ಅಷ್ಟೇ. ಇನ್ನೆಲ್ಲರೂ ನಾವು ಎಲ್ಲ ವಿಭೂತಿ ಎಲ್ಲ ಇಕ್ಕಿಸ್ಕೊಂಡು ನಾವು ಎಲ್ಲ ಪೂಜೆ ಎಲ್ಲ ಮಾಡಾದ್ಮೇಲೆ ಈ ಸಲ ನಾವು ಇನ್ನು ಯಾರಿಗೂ ಹೇಳಿರಲಿಲ್ಲ, ಬರೀ ನಮ್ಮ ನಮ್ಮವರು ಅಷ್ಟೇ, ನಮ್ಮವರಷ್ಟೇ. ಈ ಪೂಜೆ ಎಲ್ಲ ಆದಮೇಲೆ ನಾವು ಎಲ್ಲ ಊಟ ಆಮೇಲೆ ಮಾಡಿದ್ವಿ. ಬಟ್ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಇದೇನೇನೆಲ್ಲ ನಾವು ಮಾಡಿದ್ವಿ ಅದನ್ನು ತೋರಿಸೋಣ ಅಂತ, ಬಟ್ ಆ ಟೈಮ್ಗೆ ಆಗಲಿಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾ, ನೋಡಿ ಈಗ ಹೇಗೆ ಅನ್ನಿಸ್ತು ಈ ಪೂಜೆ, ನಿಮ್ಮ ಕಡೆನೂ ಈ ಥರ ಎಲ್ಲ ಫಾಲೋ ಮಾಡ್ತೀರಾ? ಹೀಗೆಲ್ಲ ಮಾಡಿ ನೀವು ಎಲ್ಲ ನಿಮ್ಮ ಕಡೆಯೂ ಸಹ ಇದೆಯಾ? ನೀವು ಯಾರ ಕಾಲಭೈರೇಶ್ವರ ದೇವರವರಾಗಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆ ಹೇಗೆ ಅನ್ನಿಸ್ತು ಅಂತ.
ನೋಡಿ, ಈಗೆಲ್ಲ ಅದು ಪೂಜೆ ಮಾಡಾದ್ಮೇಲೆ ಅದು ಹಾಗೆ ಖಾಲಿ ಎಲೆಯಲ್ಲಿ ಪೂಜೆ ಮಾಡಿ ಆಮೇಲೆ ಇವಾಗ ಊಟ ಎಲ್ಲ ಇಟ್ಟು ಮತ್ತೆ ಇವಾಗ ಮತ್ತೆ ಪೂಜೆ ಮಾಡ್ತೀವಿ ಎಲ್ಲರೂ. ಈಗೆಲ್ಲ ಊಟ ಎಲ್ಲ ಬಡಿಸ್ತಾ ಇದ್ದೀವಿ. ಎಲ್ಲ ಒಂದೊಂದೊಂದಾಗಿ ಹಿಂದಿಂದ ತಂದ್ಕೊಟ್ಟಂಗೆ ನಮ್ಮ ಅತ್ತೆ ನಮ್ಮ ನಾದಿನಿ ಎಲ್ಲ ಬಡಿಸ್ತಾ ಇದ್ದಾರೆ. ಹೀಗೆ ಹೀಗಿತ್ತು, ಹೇಗನ್ನಿಸ್ತು ಅಂತ ನೋಡಿ. ಹಾಗೆ ನಾನು ನೆಕ್ಸ್ಟ್ ಬರೋ ವೀಡಿಯೋಗಳನ್ನ ನಾನು ಅಂದರೆ ನಾನು ಡೈಲಿ ಲಾಗ್ ಏನು ಶೇರ್ ಮಾಡ್ಕೊಳ್ತಿಲ್ಲ. ಆವಾಗವಾಗ ಏನಾದರೂ ಒಂದು ಕಂಟೆಂಟ್ ಸಿಕ್ಕಿದಾಗ, ಏನೋ ಒಂದು ಟ್ರಾವೆಲ್ ಲಾಗ್ ಆದರೆ, ಮತ್ತು ಈಗ ಮನೇಲಿ ಏನಾದರೂ ಈ ಥರ ಚಿಕ್ಕ ಪುಟ್ಟ ಫಂಕ್ಷನ್ಗಳಾದರೆ ನಾನು ಆದಷ್ಟು ಈ ಥರ ವೀಡಿಯೋಗಳನ್ನ ಮಾಡಿ ಹಾಕ್ತಾಯಿದ್ದೀನಿ. ಹೀಗೆ ಯಾರ್ಯಾರೆಲ್ಲ ನನ್ನ ವೀಡಿಯೋ ಇಲ್ಲಿವರೆಗೂ ನನ್ನ ವೀಡಿಯೋ ಇಷ್ಟಪಟ್ಟು ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೇ ನಾವೂ ಈ ಥರ ವೀಡಿಯೋಸ್ ಹಾಕಿ ನಾವು ಬೆಳೆಯೋದಕ್ಕೆ ಆಗೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮೂಲಕ, ಹಾಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟು ಈ ಥರ ಏನಾದರೂ ಕಂಟೆಂಟ್ ಸಿಕ್ಕಿದಾಗ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಹಾಗೆ ನಾವೆಲ್ಲ ಪೂಜೆ ಎಲ್ಲ ಮಾಡಾದ್ಮೇಲೆ ಅವ್ರಿಗೂ ಸಹ ದೇವ್ರ ಪ್ರಸಾದ ಎಲ್ಲ ಕೊಟ್ಟು ಅವರು ಊಟ ಮಾಡಿಕೊಂಡು ಅವ್ರನ್ನ ಕಳಿಸ್ಕೊಟ್ವಿ. ಕಳಿಸ್ಕೊಟ್ಟಾದ್ಮೇಲೆ ನಾವು ಊಟ ಮಾಡಿದ್ವಿ. ಬಟ್ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋ ಇದೆ ಗಾಯ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, thank you for watching. Love you all.